ಹಲೋ, ಎಲ್ರಿಗೂ ನಮಸ್ಕಾರ. ಇದರ ಕಟಿಂಗ್ stitching ಹಾಕಿ ಅಂತ ಕೇಳಿದ್ದೀರಾ, ಖಂಡಿತ ಹಾಕ್ತೀನಿ. ಕೆಲವ್ರು ಕೇಳಿದ್ದೀರಾ ಇದನ್ನ ಹಾಕೋದ್ರಿಂದ ಏನು ಯೂಸ್ ಆಗುತ್ತೆ ಅಂದರೆ, ಇದನ್ನ ಹಾಕೋದ್ರಿಂದ ಬ್ಲೌಸು ನೋಡಿ ಎಷ್ಟು ಹೆಂಗಿಟ್ರು ನಾನು ನಿನ್ನೆ ಐರನ್ ಮಾಡಿಟ್ಟಿರೋದು ಒಂದು ಸ್ವಲ್ಪನೂ ಕೂಡ ಸುಕ್ಲು ಬಂದಿಲ್ಲ. ಮತ್ತು ಸ್ಟಿಚ್ ಮಾಡಿದಾಗಲೂ ಕೂಡ ಕೆಲವು ಸಲ ಕಂಕ್ಲು ಕೆಳಗಡೆ ಸುಕ್ಲು ಬರುತ್ತೆ, ಆ ಥರ ಬರಲ್ಲ ಅಂತಾರೆ. ನನಗೂ ಇದನ್ನು ವಾಟ್ಸಪ್ಪಲ್ಲಿ ಒಬ್ಬರು ಮೆಸೇಜ್ ಮಾಡಿ ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂದಿದ್ರು. ನನಗೆ ಆ ಬಟ್ಟೆ ಸಿಕ್ಕಿದ್ರೆ ಮಾತ್ರನೇ ಅದ್ರ ಬಗ್ಗೆ ತಿಳಿಸ್ಕೊಡೋಕ್ಕಾಗೋದು, ಇಲ್ಲಾಂದ್ರೆ ತಿಳಿಸ್ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಬ್ಲಾಕ್ ಕಲರನ್ನು ತರಿಸ್ದೆ. ಬ್ಲಾಕ್ ಕಲರ್ ತರಿಸ್ದೆ. ಇದು ಬ್ಲಾಕ್ ಮಾತ್ರ ತರಿಸಿದ್ದೆ. ಇದೊಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಫ್ರೆಂಡ್ಸ್. ಇದ್ರೊಳಗೆ 2-3 ಟೈಪ್ ಇರುತ್ತಂತೆ. ನಾನು 800 ರೂಪಾಯಿಗೆ 5 ಮೀಟರ್ ಆ ರೇಂಜಲ್ಲಿ ತರಿಸಿದ್ದೆ. ಆದರೆ ಚೆನ್ನಾಗಿರೋ ಕ್ವಾಲಿಟಿದೆ ತರಿಸಿದ್ದೆ. ಇದನ್ನು ಪೇಸ್ಟಿಂಗ್ ಮಾಡಿದ್ದೀವಿ ನೋಡಿ, ಎಲ್ಲೂ ಗೊತ್ತಾಗಲ್ಲ. ಮತ್ತು ಇದನ್ನು ಹಂಗೆ ಸ್ಟಿಚ್ ಮಾಡ್ಕೊಬೋದಾ ಅಂದರೆ ನಾನಿಲ್ಲ, ಇದಕ್ಕೆ ಇದೊಂದು ಸ್ವಲ್ಪ ಏನಾದರೂ ಸ್ಕಿನ್ಗೆ ಹರ್ಟ್ ಮಾಡುತ್ತಾ ಅನ್ನೋದ ಅಂತ ಅಂದ್ಬಿಟ್ಟು ನಾನು ಕಾಟನ್ ಲೈನಿಂಗ್ ಹಾಕೇ ಹಾಕ್ತೀನಿ. ಲೈನಿಂಗ್ ಹಾಕ್ತಾನೆ ಹಾಕಲ್ಲ. ಸ್ವಲ್ಪ ದಪ್ಪ ಅನಿಸುತ್ತೆ, ಆದರೆ stitching ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನೀಗ ಇದರ ಕಟಿಂಗನ್ನು ತೋರಿಸ್ತೀನಿ. ಇದು ಈಗ ನಾನು ಫುಲ್ಲು ಐರನ್ ಮಾಡಿರೋದ್ರಿಂದ ಐರನ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಮತ್ತು ಇದು ಬಂದು ಲೈನಿಂಗ್ ನಮಗೆ ಒಂದು ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದಾರೆ. ಇದು ಬಟ್ಟೆ ಸ್ವಲ್ಪ ಜಾಸ್ತಿನೇ ಇದೆ, ಕಡಿಮೆ ಏನಿಲ್ಲ. ನೋಡಿ ಇಲ್ಲಿ ನಾನು ನೋಡಿ ಇದೇನು ಹಿಂಗೆ ಕೊಟ್ಟಿದ್ದಾರೆ, ಹಿಂಗೆ ನೀಟಾಗಿ ಹಿಂಗೆ ಕಟ್ ಮಾಡ್ಕೊತೀನಿ. ತೋಳಿಗೆ ತೋಳು ಈಗ ನಾನು ಉದ್ದ ತೋಳು ಇಟ್ಕೊಳೋದ್ರಿಂದ ಈ ಕಡೆ ಸೈಡೇ ತಗೊತಾ ಇದ್ದೀನಿ. ಉದ್ದ ತೋಳು ಇಟ್ಕೊಳೋದ್ರಿಂದ ಅಕಸ್ಮಾತ್ ತೋಳಿಗೆ ಏನಾದರೂ ಬಟ್ಟೆ ಅಟ್ಯಾಚ್ ಮಾಡಬೇಕು ಅನ್ನಂಗಿದ್ರೆ ಅಡ್ಡಡ್ಡನೇ ತೆಗೆದುಕೊಂತೀನಿ. ಇಲ್ಲ ಉದ್ದ ತೋಳಾಗಿರೋದ್ರಿಂದ ನಾನು ಇಲ್ಲೇ ಏನು ಮಾಡ್ತೀನಿ ತಗೊತೀನಿ. ಇದು 1 ಮೀಟರ್ ಬಟ್ಟೆ ಇದೆ ಫ್ರೆಂಡ್ಸ್. ಏನು ಲೈನಿಂಗು ಇದು ಮೇಯ್ನ್ ಬಟ್ಟೆನೇ 1 ಮೀಟರ್ ಕೊಟ್ಟಿದ್ದಾರೆ, ಹಂಗಾಗಿ ತೊಂದರೆ ಇಲ್ಲ. ನೋಡಿ ಇಷ್ಟಕ್ಕೆ ನನಗೆ ಸಾಕಾಗುತ್ತೆ ಇಷ್ಟಾಗಲ ಬಟ್ಟೆ. ನೋಡೋಣ ನನ್ನ ಏನು ತೋಳು ರೆಡಿ ಇದೆ. ಇದು ನಂದೇ ಬ್ಲೌಸ್ ಆಗಿರೋದ್ರಿಂದ. ಮತ್ತು ಹೇಳಿದೆ ಈ ಎಡ್ಜ್ ನಾನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಲ್ಲ, ತೆಗೆದು ಬಿಡ್ತೀನಿ ಈ ಎಡ್ಜನ್ನು. ನೋಡಿ ಈ ಕಟ್ ಮಾಡಿ ತೆಗೆದೆ. ಹೇಳ್ಬೇಕು ಅಂದ್ರೆ ಇದೇ ಒಂದು ಸ್ವಲ್ಪ ದಪ್ಪ ಇರುತ್ತೆ, ಆದರೂ ಕೂಡ ಈ ವೆಲ್ವೆಟ್ ಥರ ಈಗ ಒಂದು ಸ್ವಲ್ಪ ವೆಲ್ವೆಟ್ ಬ್ಲೌಸಲ್ಲಿ ಏನು ಥಿಕ್ನೆಸ್ ಇರುತ್ತೆ ಆ ಥರ ಬಂದಿದೆ. ಹೇಳ್ಬೇಕು ಅಂದರೆ ಇದು ನನಗೆ ಪರ್ಫೆಕ್ಟಾಗಿ ತೋಳಿನ ಉದ್ದ, ತುಂಬ ಉದ್ದನೂ ಇಲ್ಲ ತುಂಬ ತುಂಡನೂ ಇಲ್ಲ, ಆ ಥರ ಇದೆ. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಇದರ ಅಳತೆಗೆ ಕಟ್ ಮಾಡ್ತೀನಿ. ಇದು ತುಂಬ ಫಿಟ್ಟಿಂಗ್ ಎಲ್ಲ ನನಗೆ ಚೆನ್ನಾಗೂ ಕೂಡ ಕೂರುತ್ತೆ, ಎಲ್ಲೂ ರಿಂಕಲ್ಸ್ ಬರೋದಾಗಿರ್ಬೋದು ಆ ಥರ ಏನೂ ಇಲ್ಲ. ನೀಟಾಗಿ ಶೋಲ್ಡರ್ ಆಗಿರ್ಬೋದು ಎಲ್ಲ ಕೂರುತ್ತೆ. ನೋಡಿ ಹಂಗೂ ಕೂಡ ನೋಡ್ತಾ ಇರ್ಬೋದು, 11 ಇಂಚು ರೆಡಿನೇ, 11 ಇಂಚು ತೋಳಿದೆ.
ನಾನು ಶೋಲ್ಡರ್ ಎಲ್ಲ ಚಿಕ್ಕದಾಗಿ ತಗೊಂಡಿದ್ದೀನಲ್ಲ, ಸಾರಿ ತೋರಿಸ್ತೀನಿ. ಅನ್ಸುತ್ತೆ ತುಂಡನೆ ಅಂತ, ಆದರೆ ನೋಡಿ 11 ಇಂಚಿದೆ. ಇದು ತೋಳಿನ ಉದ್ದ ಬಂದು ರೆಡಿ ಬಂದು 11 ಇಂಚೇ ಇದೆ. ಶೋಲ್ಡರಿಂದ ನೋಡಿ 11 ಇಂಚಿದೆ. ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊಬೇಕು, ಯಾಕಂದರೆ ಮಾರ್ಜಿನ್ಗೋಸ್ಕರ 1 ಇಂಚ್ ಎಕ್ಸ್ಟ್ರಾ ತೊಗೊಂಡ್ಲೇಬೇಕು. 12 ಇಂಚ್ಗೆ ನಾನು ಇಲ್ಲಿ ತೊಗೊತಾ ಇದ್ದೀನಿ, ಮಾರ್ಜಿನು ಸೇರಿ 12 ಇಂಚು. ಮತ್ತು ತೋಳಿನ ಅಗಲ, ಇದು ತುಂಬ ಬಟ್ಟೆ ದಪ್ಪ ಇರೋದ್ರಿಂದ ಸಾಕಾಗುತ್ತಾ ಇಲ್ವೋ ಒಂದ್ಸಲ ಚೆಕ್ ಮಾಡ್ತೀನಿ. ಸಾಕಾಗುತ್ತೆ ನನ್ನ ಪ್ರಕಾರ. ಮತ್ತು ಜಾಸ್ತಿ ಎಲ್ಲ ಸೈಡಲ್ಲಿ ಬಟ್ಟೆ ಬಿಟ್ಕೊಳಲ್ಲ ನಾನು ನೋಡಿ. ಓಕೆ, ಇಷ್ಟಿರುತ್ತೆ, ಸಾಕಾಗುತ್ತೆ. ಸ್ವಲ್ಪ ಕಡಿಮೆ ಇದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಇಷ್ಟೇ ಬಿಟ್ಕೊತೀನಿ ಸೈಡಲ್ಲಿ, ಯಾಕಂದ್ರೆ ಇನ್ನೂ ದಪ್ಪ ಆಗಲ್ಲ ಅಂತ ಗೊತ್ತು ನನಗೆ. ನೋಡಿ, ಮತ್ತೆ ಇದು ಈ ಒಂದು ಡೌನಿಂಗ್ ಇಷ್ಟು ತೊಗೊಂಡಿದ್ದೀನಿ. ಇಲ್ಲಿಂದ ಹಾಫ್ ಇಂಚ್ ಮಾಡ್ಕೊಬೇಕು. ಅದು ಬಂದು ಎಷ್ಟು ಐತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅಳತೆ ಬ್ಲೌಸಲ್ಲಿ ಅಷ್ಟಿರೋದು ನೋಡಿ, ಇಷ್ಟಿದೆ. ಸಾಮಾನ್ಯ 4 ಇಂಚಸ್ ತಗೊಂಡಿರ್ತೀನಿ ಅಂದ್ಕೊಂಡಿದ್ದೀನಿ ನಾನು. 4 ಇಂಚಸ್ ಇದೆ. ಸ್ವಲ್ಪ ಮೇಲ್ಗಡೆಗೆ ಮಾಡ್ಕೊತೀನಿ ನಾನು. 4 ಇಂಚಸ್ ಸಾಕು, ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. ಆ ಥರ ನೋಡಿ, ಈ ರೀತಿ ಆಲ್ಮೋಸ್ಟ್ ಒಂದು ಸ್ವಲ್ಪ ನಾನೀಗ ಏನು ಮಾಡ್ತೀನಿ ಗೊತ್ತಾ, ಒಂದು ಸೈಡ್ ಮಾತ್ರನೇ ನಾನು ಕೊಡೋ ಥರ ಮಾಡ್ಕೊತೀನಿ ಫ್ರೆಂಡ್ಸ್. ಎರಡೂ ಸೈಡು ಬೇಡ ಬಟ್ಟೆ ಕೊಡೋದು, ಒಂದು ಸೈಡ್ ಮಾತ್ರನೇ ಕೊಡೋ ಥರ ಮಾಡ್ಕೊತೀನಿ. ಒಂದು ಸೈಡಿಗೆ ಕೊಡೋ ಥರ ಮಾಡ್ಕೊಳ್ಳೋಣ ಬಟ್ಟೆ, ಯಾಕಂದ್ರೆ ಸ್ವಲ್ಪ ದಪ್ಪ ಇರೋದ್ರಿಂದ ಹಂಗಾಗಿ ಒಂದು ಸೈಡ್ ಬರೋ ಥರ ಮಾಡ್ಕೊತೀನಿ. ಈಗ ಕರೆಕ್ಟಾಗಿ ನೋಡ್ಕೊಳ್ಳೋಣ. ಇದು ಹೇಳ್ಬೇಕು ಅಂದರೆ ನನಗೆ ಪರ್ಫೆಕ್ಟಾಗಿ ಆಗುತ್ತೆ ತೋಳು, ಹಂಗಾಗಿ ಇದನ್ನೇ ತೊಗೊತಾ ಇದ್ದೀನಿ. ಏನು ಮಾರ್ಕಿಂಗ್ ಇಲ್ಲಿ ಮಾಡಿದ್ದೀನಿ, ಇಲ್ಲ ಹಾಫ್ ಇಂಚ್ ಕೆಳಗಡೆಗೆ ತೊಗೊಬೇಕಾಗುತ್ತೆ, ಏನಕ್ಕಂದರೆ ಸ್ಟಿಚಿಂಗ್ ಪಾಯಿಂಟ್ ಅದೇನೇನೆ. ನೋಡಿ, ಇಲ್ಲೂ ಕೂಡ ಹಾಫ್ ಇಂಚು ನನಗೆ ಸಿಗ್ತಾ ಐತೆ. ಹೇಳ್ಬೇಕು ಅಂದರೆ ನಾನು ಇಲ್ಲಿಗೆ ಇಷ್ಟೇ ಫ್ರೆಂಡ್ಸ್. ಹೇಳ್ಬೇಕು ಅಂದರೆ ನಾನು 4.25ವರೆಗೂ ತೆಗೆದುಕೊಂಡಿದ್ದೀನಿ ಅನಿಸುತ್ತೆ. ಓಕೆ, ಅಷ್ಟೇ ತೊಗೊತೀನಿ, ಯಾಕಂದರೆ ನಂಗೆ ಪರ್ಫೆಕ್ಟಾಗಿ ಆಗೋದ್ರಿಂದ. ಇಲ್ಲಿಂದ 8.5 ಐತೆ. ಇದು ನಂದು ಕಂಕ್ಳು ರೌಂಡಿಂಗ್ ಬಂದು 9 18 ಇದೆ. ನಾನು 9 ಇಂಚ್ಗೆ ಕರೆಕ್ಟಾಗಿ ಮಾಡ್ಕೊತೀನಿ. ನಾನು ಇದನ್ನ ಮಾಡು ಕರೆಕ್ಟ್ ಮಾಡು ಅಷ್ಟು ಸಾಕಾಗುತ್ತೆ ನನಗೆ. ನೋಡಿ, ತುಂಬ ಜಾಸ್ತಿ ಎಲ್ಲ ಬೇಡ, ಏನು 2 ಇಂಚಿದೆ, ಇಷ್ಟು ಸಾಕಾಗುತ್ತೆ ಸೈಡ್ಗೆ. ಈಗ ಕಟ್ ಮಾಡ್ಕೊತೀನಿ. ಇದು ಡೌನಿಂಗ್ 4 ಇಂಚನ್ನು ತೆಗೆದುಕೊಳ್ಳಿ, ಸಾಕಾಗುತ್ತೆ. ಯಾರ ಕೇಳಿದ್ರು ಇದಕ್ಕೆ ಲೈನಿಂಗ್ ಕೊಡಬೇಕಾ ಬೇಡವಾ ಅಂತ, ಖಂಡಿತವಾಗ್ಲೂ ಲೈನಿಂಗ್ ಕೊಡಿ. ಲೈನಿಂಗ್ ಕೊಟ್ರೇನೆ, ಇಲ್ಲ ಅಂದರೆ ನಿಮಗೆ ಇದಾಗುತ್ತೆ. ನಾನು ಈ ಪಾರ್ಟಿಗೆ ಯಾವುದೇ ಅಟ್ಯಾಚ್ ಮಾಡ್ತಾ ಇಲ್ಲ, ಸಾಕಾಗುತ್ತೆ ಇದು.
ಇನ್ನೊಂದು ಪಾರ್ಟಿಗೆ ಮಾತ್ರನೇ ನಾನು ನೋಡಿ ಇಲ್ಲಿ ಸೆಂಟರ್ಗೆ ಒಂದು ನಾಚ್ ಹಾಕ್ತಾ ಇದ್ದೀನಿ. ಈಗೆಲ್ಲ ನಾನು ಉದ್ದ ತೋಳೆ ಇಟ್ಕೊಳೋದ್ರಿಂದ ತುಂಡ ತೋಳು ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ನೋಡಿ ಇಲ್ಲಿ ನಾನು ಅಟ್ಯಾಚ್ ಮಾಡ್ತೀನಿ, ತೋಳನ್ನು ಅಟ್ಯಾಚ್ ಮಾಡ್ಕೊತೀನಿ. ಇಲ್ಲೊಂದು ಸ್ವಲ್ಪ ಸಿಗಲಿಲ್ಲ ನನಗೆ, ಓಕೆ ತೊಂದರೆ ಇಲ್ಲ. ಇದ್ರ ಮೇಲೂ ಲೈನಿಂಗ್ ಬರೋದ್ರಿಂದ ಓಕೆ. ಇದಕ್ಕೆ ನಾನು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ತೋಳಿಂದು ಆಯಿತು. ಈಗ ಬಾಡಿ ಪಾರ್ಟು ಸ್ವಲ್ಪ ದಪ್ಪ ಅನಿಸುತ್ತೆ ಫ್ರೆಂಡ್ಸ್, ಬಟ್ಟೆ ದಪ್ಪ ಅನಿಸುತ್ತೆ, ಅಂದರೆ ನಾವು ಪೇಸ್ಟಿಂಗ್ ಮಾಡಿದೀವಲ್ವ, ಹಂಗಾಗಿ. ನೀವು ಅಡ್ಡ ಬೇಕಾದರೂ ತೆಗೆದುಕೊಳ್ಳಿ, ಉದ್ದ ಬೇಕಾದರೂ ತೆಗೆದುಕೊಳ್ಳಿ, ಏನಂತ ತೊಂದರೆ ಇಲ್ಲ. ಫ್ಲವರ್ಸ್ ಈ ಥರ ಇರೋದ್ರಿಂದ ನಾನು ಹಿಂಗೆ ತಗೊತೀನಿ. ಇಲ್ಲಿ ನೋಡ್ಬೋದು, ಒಂದು ಸ್ವಲ್ಪಕ್ಕೆ ನಂದು ಇದಿಲ್ಲ, ಕೆಳಗಡೆ ಒಂದು ಸ್ವಲ್ಪ ನಂದು ಎಲ್ಲೋ ಒಂದು ಸ್ವಲ್ಪ ರಿಂಕಲ್ಸ್ ಬಂದಿತ್ತು, ನೋಡಬೇಕು. ಇಲ್ಲಿ ನಂದು ಬ್ಲೌಸಿನ ಉದ್ದ ನಾನು ತಗೊತಾ ಇದ್ದೀನಿ. ಇದು ಉದ್ದ ಎಲ್ಲ ಕರೆಕ್ಟಾಗಿದೆ, ನನಗೆ ಸಾಕಾಗುತ್ತೆ ಇಷ್ಟು. ಸೇಮ್ ನಿಮ್ಮ ಬ್ಲೌಸಲ್ಲಿ ನನಗೇನು ಮಾರ್ಕ್ ಮಾಡ್ತಿದ್ದೀನೋ ಅದೇ ಥರ ಮಾಡ್ಕೊಳ್ಳಿ. 15 ಬ್ಲೌಸ್ ಲೆಂತ್ ಬಂದು 15 ಇಂಚಿದೆ. 15 ಬ್ಲೌಸಿನ ಉದ್ದ ಬಂದು 15 ಪ್ಲಸ್ 1 ಇಂಚು 16 ಇಂಚಿಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ತಿದ್ದೀನಿ. ನಾನಿಲ್ಲಿ ಒಂದು ಇಷ್ಟನ್ನು ಕಟ್ ಮಾಡಿ ತೆಗಿತೀನಿ ನಾನು, ಯಾಕಂದರೆ ಇಲ್ಲಿ ಇಲ್ಲ ಪೇಸ್ಟಿಂಗ್ ಇಲ್ಲ, ಅದಕ್ಕೋಸ್ಕರ ತೆಗೆದ್ಬಿಡ್ತೀನಿ. 15 ಬ್ಲೌಸ್ ಲೆಂತ್ ಇರೋದ್ರಿಂದ 16 ಇಂಚ್ಗೆ ನಾನಿಲ್ಲಿ ಕಟ್ ಮಾಡ್ಕೊತೀನಿ, ಸಾಕಾಗುತ್ತೆ. ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ. ಬ್ಲೌಸ್ ಯಾವುದೇ ಆಗಿರಲಿ ಕಟಿಂಗ್ ಮಾಡೋದಕ್ಕಿಂತ ಮುಂಚೆ ಒಂದ್ಸಲ ಚೆಕ್ ಮಾಡೋಣ. ನೋಡಿ, ಬ್ಲೌಸ್ ಲೆಂತು ಪ್ಲಸ್ 1 ಇಂಚು ಜಾಸ್ತಿ ಇದೆ, ಸಾಕಾಗುತ್ತೆ. ನೆಕ್ಕಿನ ಅಗಲ ಬಂದು ನಾನಿದು ಏನು ಶೇಪ್ ತೆಗಿತಾ ಇಲ್ಲ. ಚೆಸ್ಟ್ ಬಂದು ನಾನು 42 ನಿಮ್ಗೆ ಗೊತ್ತು, 42 ಇರೋದ್ರಿಂದ ನಾನು 10.5, ಅದರ ನಾಲ್ಕನೇ ಒಂದು 10.5, ಅದ್ರದ್ದು ನಾಲ್ಕನೇ ಒಂದು ಭಾಗ 10.5 ಬರುತ್ತೆ 42ನಲ್ಲಿ.
ನೋಡಿ, 10.5, ಕರೆಕ್ಟಾಗಿ 10.5 ಇದೆ ನಂದು. ನೋಡಿ, 10.5, ಎದೆ ಸುತ್ತಳತೆ ಬಂದು 10.5. ಅದಕ್ಕೆ 4 ಭಾಗ ಮಾಡಿದ್ರೆ 42 ಆಗುತ್ತೆ. ನಾಲ್ಕನೇ ಒಂದು ಭಾಗ ಅಂತಾರಲ್ಲ, ಎದೆ ಸುತ್ತಳತೆಯಲ್ಲಿ ನಾಲ್ಕನೇ ಒಂದು ಭಾಗ 10.5 ಆಗುತ್ತೆ. 42ನಲ್ಲಿ ನಾಲ್ಕನೇ ಒಂದು ಭಾಗ ಮಾಡಿದಾಗ ಹಂಗಾಗಿ 10.5 ಆಯಿತು. ಅದರಲ್ಲಿ ನಾನು ಮುಕ್ಕಾಲು ಇಂಚು ಕಡಿಮೆ ಮಾಡ್ತೀನಿ. 10.5ನಲ್ಲಿ ಮುಕ್ಕಾಲು ಇಂಚು ಕಡಿಮೆ ಮಾಡಿದ್ರೆ 9.75. ನೋಡಿ, 9.75ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಅಥವಾ ಅರ್ಧ ಇಂಚು, ನಿಮ್ಗೆ ಅಕಸ್ಮಾತ್ ಭಯ ಇತ್ತು ಅಂದರೆ ಒಂದು ಅರ್ಧ ಇಂಚು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ, ಇಲ್ಲಿ ನಾನು 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ ಏನು ಪೇಸ್ಟಿಂಗ್ ಇರಲಿಲ್ಲ, ಅದನ್ನು ಕಟ್ ಮಾಡಿ ತೆಗೆದುಬಿಟ್ಟೆ. ಇಲ್ಲಿ ಬಂದು ನೆಕ್ಕಿನ ಅಗಲ ಬಂದು ನಾನು ಈಗ ತುಂಬ ಬ್ರಾಡು ಮತ್ತು ಡೀಪ್ ಇಟ್ಕೊಳೋದ್ರಿಂದ 2 ಇಂಚ್ ಇಟ್ಕೊತೀನಿ. ನೆಕ್ಕಿನ ಅಗಲ ಬಂದು 2 ಇಂಚು, ಶೋಲ್ಡರ್ ಬಂದು 3 ಇಂಚಸ್ಸು. ಟೋಟಲ್ ಆಗಿ 5 ಇಂಚ್ಗೆ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. 5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಾಗ ನೋಡಿ, ಮೇಲಿನಿಂದ ಕೆಳಕ್ಕೆ ನಾವು ಶೋಲ್ಡರ್ ಚಿಕ್ಕದಾಗಿ ಇಟ್ಕೊಳೋದಕ್ಕೆ ತೋಳು 11 ಇಂಚ್ ಇಟ್ಕೊಂಡ್ರು ನಾನಿಲ್ಲಿ 6.5ವರೆಗೂ ಆರ್ಮೋಲನ್ನು ತೆಗಿತಾ ಇದ್ದೀನಿ. 6.5 ಬೇಕು, 6.5 ತೆಗೆದಿದ್ದೀನಿ. ಮತ್ತು ಇಲ್ಲಿ ನಾವು ಇಲ್ಲಿ ಏನು ಕಡಿಮೆ ಮಾಡ್ಕೊಂಡ್ವಿ, ಇಲ್ಲಿ 6 ಇಂಚಸ್ ಬರಬೇಕಾಗಿತ್ತು, 5 ಇಂಚ್ ಇಟ್ಕೊಂಡಿದ್ವಿ. ಆ 1 ಇಂಚನ್ನು ನಾವಿಲ್ಲಿ ಹೆಚ್ಚಿಸ್ಕೊಬೇಕಾಗುತ್ತೆ. ನೀವು ಎಷ್ಟು ಕಡಿಮೆ ಮಾಡ್ಕೊಂಡಿರ್ತೀರೋ ಅಷ್ಟನ್ನು ಇಲ್ಲಿ ಹೆಚ್ಚಿಸ್ಕೊಳ್ಳಿ ಆರ್ಮೋಲು, ಇಲ್ಲ ಅಂದರೆ ನಿಮಗೆ ಸರಿಯಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ಈಗ ಇಲ್ಲಿಂದ ಒಂದು ಕಾಲ್ಗೆ ನಾವೇನು ಮಾಡಬೇಕಾಗತ್ತೆ, ಮಾರ್ಕಿಂಗನ್ನು ನೀಟಾಗಿ ಹಾಕ್ಕೊಳ್ಳಿ. ನೋಡಿ, ನೀಟಾಗಿ ಇದೇನು ಶೇಪ್ ಇದೆಯೋ ಅದನ್ನು ನೀವು ಆರ್ಮೋಲ್ ಶೇಪ್ ತೆಗೆಯೋದಕ್ಕೆ ತುಂಬ ಈಸಿಯಾಗಿ ನೋಡಿ ಶೇಪನ್ನು ತೆಗಿಬೋದು. ನಮ್ಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲಿಲ್ಲ, ಇಲ್ಲಿ ಮಾತ್ರ ಕಡಿಮೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಾರ್ಮಲ್ಲಾಗಿ ಏನು ತಗೊಬೇಕೋ ಅದೇ ಥರ ತೆಗೆದುಕೊಂಡಿದ್ದೀವಿ. ಹಂಗಾಗಿ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಕಟ್ ಮಾಡಿ ನಾನು ತೆಗಿತಾ ಇದ್ದೀನಿ. ಚಿಕ್ಕ ಚಿಕ್ಕದೆಲ್ಲ ನೀವು ತುಂಬ ಗಮನ ಇಟ್ಟು ನೋಡ್ಕೊಬೇಕು. ಎಲ್ಲ ಬ್ಲೌಸ್ಗಳು ಈಗ ಶೋಲ್ಡರು ಕೆಲವರು ತುಂಬ ದೊಡ್ಡದಾಗಿ ಕೇಳ್ತಾರೆ. ಆವಾಗ ನೀವೇನು ಮಾಡಬೇಕಾಗತ್ತೆ, ನಾರ್ಮಲ್ ಆಗಿ ತೆಗೆದುಕೊಂಡ್ರು ನಡೆಯುತ್ತೆ. ಇಲ್ಲೇನು ಹೆಚ್ಚಿಸ್ಕೊಳೋ ಅವಶ್ಯಕತೆ ಇರಲ್ಲ. ಎಲ್ಲ ಬ್ಲೌಸ್ಗಳಿಗೂ ಹೆಚ್ಚಿಸ್ಕೊಬೇಕು ಅಂತ ಇಲ್ಲ. ಶೋಲ್ಡರ್ ಯಾವ್ದು ಚಿಕ್ಕದಾಗಿರುತ್ತೆ ಅದಕ್ಕೆ ಮಾತ್ರ ಹೆಚ್ಚಿಸ್ಕೊಬೇಕು. ನಂದು ಚೆಸ್ಟ್ ಬಂದು 10.5, ಬ್ಲೌಸ್ ಲೆಂತ್ ಬಂದು 15. 15 ಇರೋದ್ರಿಂದ 2 ತಗೊಂಡ್ರೆ 17ಕ್ಕೆ ಸಾಕಾಗೋದು. ಆದರೆ ನಾನಿಲ್ಲಿ ತುಂಬ ಜಾಸ್ತಿ ತಗೊತೀನಿ. ಇದನ್ನ ಬಂದು ಇಲ್ಲಿ ತೆಗೆದುಕೊಂಡ್ರು ನಡೆಯುತ್ತೆ. ನನ್ನ ಏನು ಈ ಚೆಸ್ಟಿನ ಕೆಳಗಡೆ ಪಾರ್ಟ್ ಇದೆಯೋ ಇಲ್ಲಿಗೆ ತಗೊಂಡು ನೀವು ತೆಗೆದುಕೊಳೋದ್ರಿಂದ ಬ್ಲೌಸು ನಮ್ಮ ಚೆಸ್ಟು ಕರೆಕ್ಟಾಗಿ ಕೂರುತ್ತೆ. ನೋಡಿ, ಬ್ಲೌಸಲ್ಲಿ ನೀವು ಬೆಲ್ಟ್ ಪಟ್ಟಿ ಏನಾದರೂ ಆಮೇಲೆ ಕಟ್ ಮಾಡ್ಕೊತೀನಿ ಅಂದರೆ ಇಲ್ಲಿಂದ ತೆಗೆದುಕೊಂಡು ಈ ಪಾಯಿಂಟ್ ಏನಿದೆ ಅದು ನೋಡ್ಕೊಳ್ಳಿ. ಈ ಪಾಯಿಂಟ್ ನಾವೇನು ಬೆಲ್ಟ್ ಪಟ್ಟಿ ಕೂಡ್ಸಿರ್ತೀವಿ ಶೋಲ್ಡರಿಂದ ಇಲ್ಲಿಗೆ 13 ಇಂಚ್ ಇದೆ ಫ್ರೆಂಡ್ಸ್. ನೋಡಿ, ಕರೆಕ್ಟಾಗಿ 13 ಇಂಚ್ ಇದೆ. ನನ್ನ ಸ್ಟಿಚಿಂಗ್ ಪಾಯಿಂಟ್ ಬಂದು 13 ಇಂಚ್ ಇದೆ. 13ಕ್ಕೆ ನಾನು 1 ಇಂಚ್ ಎಕ್ಸ್ಟ್ರಾ ತಗೊತೀನಿ, 14.
ಇಲ್ಲಿಂದ 14ಕ್ಕೆ ನಾನು ಮೇಲ್ಗಡೆ ಪಾರ್ಟ್ ಮಾತ್ರನೇನೆ 14 ಇಂಚು, 1 ಇಂಚ್ ಸೇರಿಸ್ಕೊಂಡೆ ತಗೊಬೇಕಾಗುತ್ತೆ. 14 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ. ನೋಡಿ, ಮೇಲ್ಗಡೆ ಪಾರ್ಟ್ಸನ್ನು ನಾನು ತೆಗೆದುಕೊಂಡಿದ್ದೀನಿ. ನೆಕ್ಕು ಶೋಲ್ಡರು ಸೇರಿಸಿ ನಾನು 6 ಇಂಚಸನ್ನು, ನೆಕ್ಕಿನ ಅಗಲ ಬಂದು 3 ಇಂಚ್ ತೆಗೆದುಕೊಂತೀನಿ. ನಿಮ್ಗೆ ಹೇಳಿದ್ದೀನಿ ನಾನು ಫ್ರಂಟಲ್ಲಿ ಬೇರೆ ಅಳತೆ, ಬ್ಯಾಕಲ್ಲೇ ಬೇರೆ ಅಳತೆ, ಶೋಲ್ಡರ್ ಶೋಲ್ಡರ್ ಮ್ಯಾಚ್ ಮಾಡಬೇಕು. 3 3 6ನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲೂ ಕೂಡ 6.5 ಇಂಚಸನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ನೀವು ಯಾವುದನ್ನು ಹೆಚ್ಚಿಸ್ಕೊಳೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾರ್ಮಲ್ಲಾಗಿ ಏನಿರುತ್ತೋ ಅದನ್ನು ನೀವು ಲೈನ್ ಹಾಕ್ಕೊಳ್ಳಿ. ಇರೋ ಅಷ್ಟಕ್ಕೆ ನೀಟಾಗಿ ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ, ಕೊಟ್ಕೊಳ್ಳಿ. ಈಗ ನಾವು ಚೆಸ್ಟನ್ನು ತೆಗೆದುಕೊಬೇಕಾಗುತ್ತೆ. ಚೆಸ್ಟ್ ಬಂದು 10.5 ಪ್ಲಸ್ ಹಾಫ್ ಇಂಚು 11 ಇಂಚ್ಗೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. 11 ಇಂಚ್ಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಬಿಡಿ ನೀಟಾಗಿ. ಲೈನ್ ಹಾಕ್ಕೊಂಡು ಇಲ್ಲಿಂದ ಹಾಫ್ ಇಂಚು ಎಕ್ಸ್ಟ್ರಾ ತಗೊಬೇಕಾಗತ್ತೆ. ನೋಡಿ, ಈ ರೀತಿ ಇಲ್ಲಿ ಬಂದು ಇಲ್ಲಿ ಯಾವುದೇ ಕಾರಣಕ್ಕೂ ಹೆಚ್ಚಿಸ್ಕೊಳಕ್ ಹೋಗ್ಬೇಡಿ, ಇಲ್ಲಿ ಮಾತ್ರನೇ ಹೆಚ್ಚಿಸ್ಕೊಂಡಿದ್ದೀನಿ. ಈಗ ಇದನ್ನ ನಾವು ಇಲ್ಲಿ ಬಂದು ನೆಕ್ಕಿನ ಡೀಪ್ ಬಂದು 7 ಇಂಚಸ್ವರೆಗೂ ನಾನು ತೆಗೆದುಕೊಂತೀನಿ. 7 ಇಂಚಸ್ ಅಥವಾ 7.5ವರೆಗೂ ನಾವು ತಗೊಬೋದು. ನೋಡಿ, ಈ ರೀತಿ ಇಲ್ಲಿ ಬಂದು ನಾನು ಇನ್ನೂ ಒಂದು ಸ್ವಲ್ಪ ನನಗೆ ಈ ಪಾರ್ಟಿನ ಸ್ವಲ್ಪ ಕಡಿಮೆ ಅನ್ನಿಸ್ತಾ ಐತೆ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಹೆಚ್ಚಿಸ್ತೀನಿ ಅಷ್ಟೇ, ತುಂಬ ಅಲ್ಲ. ಮತ್ತು ಇಲ್ಲಿಂದ ನಾನು 3.5ಗೆ ಫಸ್ಟ್ ಮಾರ್ಕ್ ಹಾಕ್ತಾ ಇದ್ದೀನಿ. 3.5ಗೆ ಒಂದು ಮಾರ್ಕು, ಮತ್ತು ಇಲ್ಲಿಂದ 3 ಇಂಚಸ್ಗೆ ಕರೆಕ್ಟಾಗಿ ಒಂದು ಮಾರ್ಕು, ಮಧ್ಯಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ಕೂಡ 3 ಇಂಚಸ್ ಅಷ್ಟೇ ಇರಲಿ. ಮತ್ತು ಇಲ್ಲಿಂದ ಒಂದು ಹಾಫ್ ಇಂಚ್ಗೆ ಈ ಥರ ಕೊಟ್ಕೊಳ್ಳಿ. ಕೆಲವರು ಫ್ರಂಟು ಜಾಸ್ತಿ ಆಗ್ತೈತೆ, ಬ್ಯಾಕು ಜಾಸ್ತಿ ಆಗ್ತೈತೆ ಅಂತೀರ, ಅವಾಗ ಇದು ಮಾಡ್ಕೊಳ್ಳಿ. ಇದನ್ನು ನೋಡಿ, ಇದನ್ನು ಒಂದು ರೌಂಡ್ ಶೇಪ್ ನೀಟಾಗಿ ಬರೋ ಥರ ಒಂದು ರೌಂಡ್ ಶೇಪನ್ನು ಕೊಟ್ಕೊಳ್ಳಿ. ಈ ಥರ ಕ್ಲೀನಾಗಿ ರೌಂಡ್ ಶೇಪ್ ಬರಲಿ, ಈ ಥರ ಕೊಟ್ಕೊಳ್ಳಿ, ಅವಾಗ ನೀಟಾಗಿ ಬರುತ್ತೆ. ಇಲ್ಲಿ ಬೆಲ್ಟ್ ಪಟ್ಟಿ ನೀವು ಬೇಕಾದ್ರೆ ಚಿಕ್ಕದಾಗಿ ಕೊಟ್ಕೊಂಡ್ರೆ ಇದನ್ನೇ ಕೊಟ್ಕೊಬೋದು. ಆದರೆ ನಾನು ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲೂ ಸ್ಟಿಚಿಂಗ್ ಹೋಗ್ಬಿಟ್ಟು ತುಂಬ ಚಿಕ್ಕದಾಗ್ಬಿಡುತ್ತೆ. ನಾನು ಬೆಲ್ಟ್ ಪಟ್ಟಿ ಬೇರೆ ಕಡೆನೇ ಕಟ್ ಮಾಡ್ಕೊತೀನಿ. ಇವಾಗ ನಮ್ಮ ಬ್ಲೌಸ್ ಏನಿದೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಇದು ನಾನು ನೆಕ್ಕನ್ನು ಕಟ್ ಮಾಡ್ತಾ ಇದ್ದೀನಿ, ಲೈನಿಂಗಲ್ಲಿ ಕಟ್ ಮಾಡ್ತಾ ಇಲ್ಲ, ಮೇನ್ ಫ್ಯಾಬ್ರಿಕಲ್ಲೇ ಕಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ನೇರವಾಗಿ ಥ್ರೆಡ್ ಪೈಪಿಂಗನ್ನು ಕೊಟ್ಕೊತೀನಿ, ಈ ಪಾರ್ಟ್ಗೆ ಕೊಡ್ತೀನಿ.
ನಮ್ಮ ಏನು ಬಾಡಿ ಪಾರ್ಟ್ ಇದೆ, ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ, ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ನನ್ನ ಏನು ಬಾಡಿ ಪಾರ್ಟ್ ನೀಟಾಗಿ ಬೇಕಾಗಿತ್ತು ಅದು ಸಿಕ್ತು. ಇಲ್ಲಿ ಒಂದು ಸ್ವಲ್ಪ ಚೂರು ಖಂಡಿತವಾಗ್ಲೂ ಚಿಕ್ಕ ಚಿಕ್ಕದು ಏನಾದರೂ ಮಿಸ್ಟೇಕ್ ಮಾಡಿದರೆ ಅದನ್ನು ಆವಾಗಲೇ ಸರಿ ಮಾಡ್ಕೊಳ್ಳಿ. ನೋಡಿ, ನೆಕ್ಕಿನ ಅಗಲ ನನಗಿಷ್ಟು ಇಟ್ಕೊತೀನಿ ಫ್ರೆಂಡ್ಸ್, ಹಂಗಾಗಿ ಬೇಕು. ಇದಾಯಿತು ಫ್ರಂಟ್ ಪಾರ್ಟು. ಈಗ ನಾವು ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ ಪಟ್ಟಿ ಇದು ತುಂಬಾ ಬಟ್ಟೆ ಇರೋದ್ರಿಂದ ಬೆಲ್ಟ್ ಪಟ್ಟಿ ಕೂಡ ಸಿಗ್ತಾ ಇದೆ ನನಗೆ, ಏನು ತೊಂದರೆ ಇಲ್ಲ. ನೋಡಿ, ಬೆಡ್ ಪಟ್ಟಿ ಕೂಡ ರೆಡಿ ಆಯಿತು. ಇಲ್ಲಿ ಬಂದು ನಾವು ಏನಾದರೂ ಅಕಸ್ಮಾತ್ ಬ್ಯಾಕಲ್ಲಿ ನಾನು ಇದನ್ನು ಕೊಟ್ಟರೆ, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಕೊಟ್ಟರೆ ಯೂಸ್ ಮಾಡ್ಕೊತೀನಿ. ಇಲ್ಲಿ ಏನು ಇದಿಲ್ಲ, ನಾನು ಲೈನಿಂಗಲ್ಲೇ ಯೂಸ್ ಮಾಡ್ಕೊತೀನಿ. ಅಕಸ್ಮಾತ್ ಇದನ್ನು ಬೇಕಾದ್ರೂ ನಾವು ಕೊಡ್ಬೋದು, ಏನು ವಿತೌಟು ಇದಿದೆ, ಮೆತ್ತಗಿದೆ, ಇದನ್ನು ಬೇಕಾದ್ರೂ ಕೊಡ್ಬೋದು, ಇಲ್ಲಾಂದರೆ ನಾರ್ಮಲ್ಲಾಗಿ ಕೊಟ್ಕೊತೀನಿ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಆಗಿರ್ಬೋದು. ಇದೇ ಫ್ರೆಂಡ್ಸ್ ಬಟ್ಟೆ ಇದೆ, ಇದು ತುಂಬ ಜಾಸ್ತಿನೇ ಇತ್ತು. ಇದು ಏನು ಉಪ್ಪಟ್ಟಿ ರಿಂಗ್ ಪಟ್ಟಿ ಅಂತೀವಿ, ಥಿಕ್ನೆಸ್ ಇರೋದ್ರಿಂದ ಆರಾಮಾಗಿ ಇದನ್ನು ಕೊಟ್ಕೊಬೋದು. ಬೆಲ್ಟ್ ಪಟ್ಟಿನೂ ಅಷ್ಟೇ, ಒಂದು ಕೊಟ್ಕೊಂಡ್ರೆ ಸಾಕಾಗುತ್ತೆ, ಯಾಕಂದರೆ ಇದು ಆಲ್ರೆಡಿ ಒಂದು ಸ್ವಲ್ಪ ಥಿಕ್ನೆಸ್ ಇರೋದ್ರಿಂದ ಅಷ್ಟು ಕೊಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಪ್ರತಿಯೊಂದು ಕಟ್ ಮಾಡಿಕೊಂಡೆ ನಾನು. ಈಗ ನಾವು ಲೈನಿಂಗನ್ನು ಕಟ್ ಮಾಡ್ಕೊಂಡ್ಲೇಬೇಕು ಕಂಪಲ್ಸರಿ. ನಾನು ಇದರ ಸ್ಟಿಚಿಂಗ್ ಕೂಡ ತೋರಿಸ್ತೀನಿ, ನಾನು ಯಾವ ರೀತಿ ಸ್ಟಿಚಿಂಗ್ ಮಾಡ್ಕೊತೀನಿ ಅಂತ. ನೋಡಿ, ಏನು ರೆಡಿ ಬ್ಲೌಸು ನಂದು ಏನಿದೆಯೋ ಅದರ ಅಳತೆಗೆ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಂದೇ ಆದರೆ ಮೇಯ್ನ್ ಏನಪ್ಪ ಅಂದರೆ ವೇರ್ ಮಾಡಿ ಕೂಡ ತೋರಿಸ್ಬೋದು ಯಾವ ರೀತಿ ಬಂತು ಅಂದರೆ. ಬೇರೆಯವರು ಅಂದರೆ ಸ್ವಲ್ಪ ಇದು ಮಾಡ್ಕೊತಾರೆ, ಫೀಲ್ ಮಾಡ್ಕೊತಾರೆ. ಹಂಗಾಗಿ ಇದಕ್ಕೆ ಒಂದು ಸ್ವಲ್ಪ ಬಟ್ಟೆಯನ್ನು ಕೊಡಬೇಕು, ಕೊಡ್ತೀನಿ ತೋಳಿಗೆ ಮಾತ್ರ, ಇನ್ಯಾವುದಕ್ಕೂ ಇಲ್ಲ. ಇದಕ್ಕೆ ಥ್ರೆಡ್ ಪೈಪಿಂಗ್ ಬಂದು ಲೈಟ್ ಇದ್ರೊಳಗಿರೋ ಅಂಥದ್ರಲ್ಲಿ ಲೈಟ್ ಕಲರು ಗೋಲ್ಡು ಏನಿದೆ ಅದು ಸಿಲ್ವರ್ ಕಲರ್ ಅದ್ರದ್ದು ಕೊಡ್ತೀನಿ, ಹೈಲೈಟ್ ಆಗುತ್ತೆ. ಏನೂ ಇಲ್ಲ, ಬ್ರಾಡ್ ಕೊಟ್ಕೊತೀನಿ, ಡೀಪ್ ಕೊಟ್ಕೊತೀನಿ, ಮತ್ತು ಥ್ರೆಡ್ ಪೈಪಿಂಗ್ ಕೊಟ್ಕೊಂಡು ಇಟ್ಕೊತೀನಿ. ಇದು ಬ್ಲಾಕ್ ಆಗಿರೋದ್ರಿಂದ ಯಾವುದಕ್ಕೆ ಬೇಕಾದ್ರೂ ವೇರ್ ಮಾಡ್ಬೋದು ಅಂತ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತು ಇದಕ್ಕೆ ಲೈನಿಂಗ್ ಹಾಕ್ಲೇಬೇಕು, ಲೈನಿಂಗ್ ಕೂಡ ಕಟ್ ಮಾಡ್ಕೊತೀನಿ. Thank you.